ಲೋಕ ಕದನ ಗೆಲ್ಲಲು ಮೈಸೂರಿನಲ್ಲಿ ಆಪರೇಷನ್ ಹಸ್ತ ಸದ್ದು ಮಾಡ್ತಾ ಇದೆ. ಸಂಸದ ವಿ srinivas prasad ಸಹೋದರನಿಗೆ ಕೈ ಗಾಳ ಹಾಕಿದೆ. ವಿ ರಾಮಸ್ವಾಮಿ ಹಾಗೆ ಪುತ್ರ ಭರತ್ ರಾಮಸ್ವಾಮಿ ಅವರಿಗೆ ಗಾಳ ಹಾಕಿದೆ congress. ಶತಾಯಗತಾಯ ಎರಡೂ ಕ್ಷೇತ್ರಗಳನ್ನ ಗೆಲ್ಲಲೇಬೇಕು ಅಂತ ಪಣ ತೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು. ಅದರಲ್ಲೂ ಆಪರೇಷನ್ ಹಸ್ತ. ವಿ srinivas prasad ಅವರು ಎಲ್ಲ ಫ್ಯಾಮಿಲಿನೂ ಗಾಳ ಹಾಕ್ಬಿಟ್ಟಿದ್ದಾರೆ ಈಗ. ಅವರ ಅಳಿಯ ಧೀರಜು, ಇನ್ನಿಬ್ರು ಅಳಿಯಂದ್ರು, ಹರ್ಷವರ್ಧನ್ ಕೂಡ ಹೇಳಕ್ಕಾಗೋದಿಲ್ಲ. ನಾಳೆ ಮಧ್ಯಾಹ್ನ 3ಕ್ಕೆ ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಪಕ್ಷ ಸೇರ್ಪಡೆ ಆಗಲಿದ್ದಾರೆ ವೀರಸ್ವಾಮಿ ಅವರ ಪುತ್ರ ಭರತ್. ಸಂಸದ srinivas prasad ಅಭಿಮಾನಿಗಳು, ಬಿಜೆಪಿ ಪಕ್ಷದ ಪ್ರಮುಖರು, ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ನಾಳೆ congress ಸೇರ್ಪಡೆ ಆಗಲಿದ್ದಾರೆ. ರಾಮಸ್ವಾಮಿ ಸೇರಿ 30 ಜನ ಬಿಜೆಪಿ ಬಿಟ್ಟು congress ಸೇರ್ಪಡೆ ಆಗಲಿದ್ದಾರೆ. ಅವರ ಪಟ್ಟಿಯನ್ನು ಕೂಡ ಜಿಲ್ಲಾ congress ಸಮಿತಿ ಈಗ ಬಿಡುಗಡೆ ಮಾಡಿದೆ. ವಿ srinivas prasad ನೋಡಿ, ಅವರು ಸಿದ್ದರಾಮಯ್ಯನವರು ಒಂದು ಕಾಲದ ಆಪ್ತರಾಗಿದ್ದಾರೆ. ಈಗ ಹಳೆಯ ಮುನಿಸನ್ನ ಮರೆತು ಮತ್ತೆ ಒಂದಾಗ್ತಾ ಇದ್ದಾರೆ. ಮೊನ್ನೆ ಎಚ್ ಸಿ ಮಹದೇವಪ್ಪ, ವೆಂಕಟೇಶ್, ಲಕ್ಷ್ಮಣ್, ಯತೀಂದ್ರ, ಸುನಿಲ್ ಬೋಸ್ ಎಲ್ಲರೂ ಕೂಡ ಭೇಟಿಯಾಗಿ ವಿ srinivas prasad ಅವರ ಬೆಂಬಲವನ್ನು ಕೋರಿದ್ರು. ಅವ್ರದೇ ಆದಂಥ ವರ್ಚಸ್ಸಿದರೆಯಲ್ಲಿ ದಲಿತ ಸಮುದಾಯಕ್ಕೆ ಸೇರಿದಂಥವ್ರು, ಆ ವೋಟ್ ಬ್ಯಾಂಕ್ ಕೂಡ ಇದೆ ಅವರಿಂದ, ಅವ್ರದೇ ಆದಂಥ ಅಭಿಮಾನಿ ಪಡೆ ಇದೆ. congress ಗೆ ಪ್ಲಸ್ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಈ ತಂತ್ರಗಾರಿಕೆ ಸಿದ್ದರಾಮಯ್ಯನವರು ಹೆಣೆದಿದ್ದಾರೆ. ಈಗ ಬಿಜೆಪಿಯಿಂದ ಮುನಿಸ್ಕೊಂಡಿದ್ದಾರೆ ವಿ srinivas prasad, ಅಂತರ ಕಾಯ್ದುಕೊಂಡಿದ್ದಾರೆ, ತಮ್ಮ ಅಳಿಯಂದ್ರಿಗೆ ಟಿಕೆಟ್ ಸಿಕ್ಕಿಲ್ಲ ಅಂತ. ಅದರ ಜೊತೆಗೆ ಸೌಜನ್ಯಕ್ಕೂ ಕೂಡ ಹೈಕಮಾಂಡ್ ಆಗಿರ್ಬೋದು, ರಾಜ್ಯ congress ನಾಯಕರಾಗಿರ್ಬೋದು, ನನ್ನ ಮನೆಗೆ ಬರಲಿಲ್ಲ, ನಂಗೆ ಸಮಾಧಾನ ಮಾಡಲಿಲ್ಲ, ಅದು ಬಹಳ ನೋವಿದೆ ಅವರಿಗೆ. ಇದನ್ನೇ congress ನಾಯಕರು ಎನ್ಕ್ಯಾಶ್ ಮಾಡಿಕೊಂಡು ಅವರಿಡೀ ಫ್ಯಾಮಿಲಿಗೆ ಗಾಳ ಹಾಕಿದ್ದಾರೆ. ವಿ ರಾಮಸ್ವಾಮಿ ಅಂತ ಅವರ ಸಹೋದರ ಮತ್ತೆ ಅವರ ಪುತ್ರ ಅವರು ಕೂಡ ನಾಳೆ congress ಸೇರ್ಪಡೆ ಆಗ್ತಾರೆ. ಈಗ ಅವರ ಅಸಮಾಧಾನ ಇರುವುದು ಬಿಜೆಪಿಯಿಂದ ಟಿಕೆಟ್ ಸಿಗಲಿಲ್ಲ ಅನ್ನುವಂಥ ಕಾರಣಕ್ಕೆ. ಅದು ಎರಡೂ ಕ್ಷೇತ್ರಗಳ ಮೇಲೆ ಪರಿಣಾಮ ಬೀರಬಹುದು, ಮೈಸೂರು ಮತ್ತು ಚಾಮರಾಜನಗರ.